ಯಾಕಾಗಿ ಕೆಲವರ ಆಗುತ್ತಿರುವ ಕೆಲಸಗಳು ಇದ್ದಕ್ಕಿದ್ದಾಗೆ ನಿಂತೋಗುತ್ತವೆ? ಯಾಕೆ ಇದ್ದಕ್ಕಿದ್ದಾಗೆ ಕೆಲವರಿಗೆ ಧನಹಾನಿಯಾಗುತ್ತೆ? ಚೆನ್ನಾಗಿದ್ದ ಕುಟುಂಬದಲ್ಲಿ ಜಗಳಗಳು ಯಾಕಾಗಿ ಉದ್ಭವಿಸುತ್ತೆ? ನಿಮ್ಮ ಮಕ್ಕಳು ಪರೀಕ್ಷೆಯಲ್ಲಿ ಯಾಕೆ ವಿಫಲರಾಗುತ್ತಾರೆ? ನಿಮ್ಮ ಆರೋಗ್ಯ ಯಾಕೆ ಕೆಡುತ್ತಿದೆ? ಯಾವುದೋ ಅನಾರೋಗ್ಯ ನಿಮ್ಮ ನೇಕ ಆವರಿಸುತ್ತಿದೆ? ಕುದುರುತ್ತಿರುವ ನಿಮ್ಮ ಸಂಬಂಧಗಳು ಮುಗ್ಗರಿಸುತ್ತವೆ ಏಕೆ? ಮನುಷ್ಯ ಅದೇನೆಲ್ಲ ಪ್ರಯತ್ನ ಮಾಡ್ತಾನೆ ಜೀವನದಲ್ಲಿ ಖುಷಿಯಾಗಿರೋದಕ್ಕಾಗಿ, ತಾವು ಹಾಗೂ ತಮ್ಮ ಕುಟುಂಬ ಖುಷಿಯಾಗಿರಬೇಕು ಅಂತ. ಯಾವುದೇ ರೀತಿಯ ಆರ್ಥಿಕ ಅಥವಾ ಆರೋಗ್ಯ ಸಮಸ್ಯೆ ಬರಬಾರದು, ಜೀವನದಲ್ಲಿ ಸುಖ ಶಾಂತಿ ನೆಲೆಸಿರಬೇಕು. ಆದರೆ ಹಾಗಾಗತ್ತಾ? ನೀವು ಬಯಸಿದ ಎಲ್ಲವೂ ಕೂಡ ನಿಮಗೆ ಸಿಕ್ಕಿಬಿಡುತ್ತಾ? ಬಹುಶಃ ಇಲ್ಲ, ಬಹುಶಃ ಹೌದು. ತಮ್ಮ ಜೀವನದಲ್ಲಿ ಸಂತೋಷ ಮತ್ತು ಸಮೃದ್ಧಿಗಾಗಿ ಮನುಷ್ಯ ಬಹಳ ದುಡಿಯುತ್ತಾನೆ ಮತ್ತು ಎಲ್ಲವನ್ನು ಪಡೀತಾನೆ ಕೂಡ. ಆದರೆ ಕೆಲವೇ ಸಮಯ, ಯಾಕಂದ್ರೆ ನಿಮ್ಮ ಸಮೃದ್ಧವಾದ ಜೀವನಕ್ಕೆ ಯಾರದ್ದೋ ಕೆಟ್ಟ ದೃಷ್ಟಿ ಬಿದ್ದು ಬಿಡುತ್ತೆ. ಒಂದೇ ಒಂದು ಕೆಟ್ಟ ದೃಷ್ಟಿ ನಿಮ್ಮ ಮೇಲೆ ಬಿದ್ದು ನಿಮ್ಮ ಜೀವನದ ಸಂತೋಷ ಎಲ್ಲವನ್ನು ಕಸಿದು ಬಿಡುತ್ತೆ. ಈ ಜೀವನದಲ್ಲಿ ಕೆಲವು ಜನರಿರ್ತಾರೆ, ನಿಮಗೆ ಸಂತೋಷ ಆದ್ರೆ ಅವರಿಗೆ ಹೊಟ್ಟೆ ಕಿಚ್ಚಾಗುತ್ತೆ. ನೀವು ಖುಷಿಯಾಗಿರೋದವರಿಗೆ ಇಷ್ಟ ಇಲ್ಲ. ಯಾವಾಗಲೂ ನಿಮ್ಮ ಸಫಲತೆಯನ್ನ ಅಥವಾ ಮತ್ತೆ ನಿಮ್ಮ ಸುಮಧುರ ಜೀವನದ ಮೇಲೆ ಕೆಟ್ಟ ದೃಷ್ಟಿಯನ್ನು ಬೀರ್ತಾ ಇರ್ತಾರೆ. ಅದರಿಂದ ನಿಮ್ಮ ಜೀವನ ಸಂಕಷ್ಟದಲ್ಲಿ ಸಿಲುಕಿಕೊಳ್ಳುತ್ತೆ. ಅಂತಹ ಪರಿಸ್ಥಿತಿ ಬಂದಾಗ ಜೀವನದಲ್ಲಿ ಏನಾಗ್ತಿದೆ ಅನ್ನೋದು ನಮಗೆ ತಿಳಿಯೋದಿಲ್ಲ, ಯಾಕಾಗ್ತಿದೆ ಗೊತ್ತಿಲ್ಲ. ವ್ಯಾಪಾರ, ನೌಕರಿ ಎಲ್ಲ ಹೊರಟೋಗ್ಬಿಡುತ್ತೆ, ಮದುವೆ ಆಗೋದಿಲ್ಲ, ಸಂಬಂಧಗಳು ಹಳಸಿ ಹೋಗ್ತವೆ, ಆರೋಗ್ಯ ಕೆಟ್ಟು ಹೋಗತ್ತೆ ಅಥವಾ ಬೇರೇನೋ ಸಮಸ್ಯೆ ಆಗತ್ತೆ. ಆಗ ಜನರು ತಮ್ಮನ್ನು ತಾವು ಅಸಹಾಯಕರು ಅಂತ ತಿಳ್ಕೊಳ್ತಾರೆ. ಅವರಿಗೆ ತಮ್ಮ ಜೀವನದಲ್ಲಿ ದಾರಿಯೇ ಕಾಣಿಸುವುದಿಲ್ಲ. ಅವರು ಕಾಯ್ತಾ ಇರ್ತಾರೆ ಒಂದು ಒಳ್ಳೆಯ ಸಮಯಕ್ಕಾಗಿ, ತಮ್ಮ ಸಂಕಷ್ಟಗಳು ಯಾವಾಗ ದೂರ ಆಗ್ತವೆ ಅಂತ, ತಮ್ಮ ಜೀವನದಲ್ಲಿ ಸಂತಸದ ಸಮಯ ಮತ್ತೆ ಯಾವಾಗ ಬರುತ್ತೆ ಅಂತ. ನೀವು ಸಹ ಒಂದು ವೇಳೆ ಅಸಹಾಯಕರು ಅಂತ ತಿಳ್ಕೊಂಡ್ರೆ, ನಿಮ್ಮ ಸುಂದರವಾದ ಜೀವನದ ಮೇಲೆ ಯಾರದಾದ್ರೂ ದೃಷ್ಟಿ ಹಾಕಿದ್ರೆ ನೀವು ಖಂಡಿತ ಗಾಬರಿ ಆಗ್ಬೇಕಿಲ್ಲ. ಏಕೆಂದರೆ ನಿಮಗಾಗಿ ನಾವು ತಂದಿದ್ದೇವೆ ಒಂದು ಚಮತ್ಕಾರಿ ಕಿಟ್. ನಿಮಗೆ ಎಷ್ಟೇ ರೀತಿಯ ತೊಂದರೆ ಇದ್ರೂ ಕೂಡ ಇದು ಪ್ರತಿ ತೊಂದರೆಯನ್ನು ಪರಿಹರಿಸುತ್ತೆ. ಪ್ರಸ್ತುತಪಡಿಸಲಾಗ್ತಿದೆ ಕಣ್ದೃಷ್ಟಿ ಕವಚಂ ಕಿಟ್. ಜೀವನದಲ್ಲಿ ಎಷ್ಟೇ ಸಮಸ್ಯೆಗಳಿದ್ರೂ ಕೂಡ ಅದಕ್ಕೆ ನಿವಾರಣೆ ಇದೆ. ಈ ಕಿಟ್ನಲ್ಲಿ ನಿಮಗೆ 4 ವಸ್ತುಗಳು ಸಿಗ್ತವೆ. 2 ಉಂಗುರಗಳು, ದೃಷ್ಟಿ ನಿವಾರಣೆಯ ಒಂದು ಲಾಕೆಟ್ ಮತ್ತು ಕುದುರೆಯ ಲಾಳ. ಗೂಬೆ ಮುಖದ ಉಂಗುರ ನಿಮ್ಮನ್ನು ಕೆಟ್ಟ ದೃಷ್ಟಿಯಿಂದ ಮತ್ತು ದೌರ್ಭಾಗ್ಯತೆಯಿಂದ ರಕ್ಷಿಸುತ್ತದೆ ಮತ್ತು ಸಮೃದ್ಧಿಯ ಒಂದು ಹೊಸ ಭಾವನೆಯನ್ನ ಮೂಡಿಸುತ್ತೆ. ಅದೊಂದು ನಂಬಿಕೆಯಂತೆ ಗೂಬೆಯ ಕಣ್ಣಿನ ಒಳಗೆ ನೀಲಿ ಕಣ್ಣಿನ ಆಕಾರದ ಪ್ರತೀಕ ಅಂದ್ರೆ ಈರ್ಷ್ಯೆ, ಹೊಟ್ಟೆಕಿಚ್ಚು ಮತ್ತು ದ್ವೇಷವನ್ನು ದೂರ ಮಾಡುವ ಶಕ್ತಿ. ಇದರಿಂದ ಈ ನಕಾರಾತ್ಮಕ ಪ್ರಭಾವಗಳನ್ನು, ಹಾನಿ ಅಥವಾ ದೌರ್ಭಾಗ್ಯ ಒದಗಿಸುವ ಪ್ರಭಾವವನ್ನು ತಡೆಗಟ್ಟಬಹುದು. ನಜರ್ಬಟ್ಟು ಲಾಕೆಟ್ ನಜರ್ಬಟ್ಟು ಲಾಕೆಟ್ ಅನ್ನು ಬಹಳ ಎಚ್ಚರಿಕೆಯಿಂದ ತಯಾರಿಸಲಾಗಿದೆ. ನೀಲಿ ಬಣ್ಣದ ಮುಖ್ಯ ಸ್ವರ್ಣದೊಂದಿಗೆ ಇದನ್ನು ಸಕಾರಾತ್ಮಕ ಶಕ್ತಿಯನ್ನು ಹೆಚ್ಚಿಸುವಂತಹ ಮತ್ತು ಒಳ್ಳೆಯ ಕೆಲಸವನ್ನು ಮಾಡಿಸುವಂತಹ ಶಕ್ತಿ ಎನ್ನಲಾಗಿದೆ. ಈ ಲಾಕೆಟ್ ಧರಿಸುವುದರಿಂದ ವ್ಯಕ್ತಿ ದೌರ್ಭಾಗ್ಯ, ಬೇರೆಯವರ ಈರ್ಷೆ, ಹೊಟ್ಟೆಕಿಚ್ಚು ಮತ್ತು ದುರ್ಭಾವನೆಯ ಪ್ರಭಾವದಿಂದ ಉಂಟಾಗುವಂತಹ ಹಾನಿಯಿಂದ ಪಾರಾಗಬಹುದು. ಆತ್ಮವಿಶ್ವಾಸ, ಸಂತೋಷ ಮತ್ತು ಸಮಗ್ರ ಕಲ್ಯಾಣವನ್ನು ಕಾಪಾಡಿಕೊಳ್ಳಬಹುದು. ಕುದುರೆಯ ನಾಳ. ವಾಸ್ತುವಿನಲ್ಲಿ ಕುದುರೆಯ ನಾಳ ಭಾಗ್ಯ, ಧನ ಮತ್ತು ಸಂಪತ್ತಿನ ಪ್ರತೀಕ. ವಾಸ್ತುದೋಷವನ್ನು ದೂರ ಮಾಡುವುದಕ್ಕಾಗಿ ಇದನ್ನು ಮೇಲೆ ಈ ರೀತಿಯಾಗಿ ನೇತಾಡಿಸಿ. ಮುಖ್ಯ ಬಾಗಿಲಲ್ಲಿ ವಾಸ್ತು ಸಿದ್ಧಾಂತದ ಅನುಸಾರ ವಾಸ್ತುದೋಷ ಮತ್ತು ನಕಾರಾತ್ಮಕತೆಯನ್ನು ಕಡಿಮೆ ಮಾಡುವುದಕ್ಕಾಗಿ ಇದನ್ನು ನಿಮ್ಮ ಮನೆಯ ಪ್ರವೇಶ ದ್ವಾರದಲ್ಲಿಡಿ. ಪ್ರತಿಯೊಬ್ಬ ಮನುಷ್ಯನ ಜೀವನದಲ್ಲಿ ಏನಾದರೂ ಒಂದು ಕಷ್ಟ ಇದ್ದೇ ಇರುತ್ತೆ. ಜೀವನದಲ್ಲಿ ತೊಂದರೆ ಇಲ್ಲದಿರುವಂತಹ ವ್ಯಕ್ತಿಗಳೇ ಇರಲಾರರು. ವ್ಯಾಪಾರದಲ್ಲಿ ನಷ್ಟ ಸರ್ವೇ ಸಾಮಾನ್ಯ. ಆದರೆ ನಿರಂತರವಾಗಿ ನಿಮಗೆ ಹಾನಿ ಆಗ್ತಾ ಇದ್ರೆ ಮತ್ತು ಅದು ಸರಿಯಾಗ್ತಿಲ್ಲ ಅಂದ್ರೆ ನೀವು ಈ ಕಿಟ್ಟನ್ನ ತಗೋಬೇಕು ಮತ್ತೆ ಇದರ ಪ್ರಯೋಜನವನ್ನ ನೋಡ್ಲೇಬೇಕು. ಇದರಿಂದ ನಿಮ್ಮ ವ್ಯಾಪಾರ ವೃದ್ಧಿಯಾಗುತ್ತೆ ಮತ್ತು ನಿಮಗೆ ಆರ್ಥಿಕ ನಷ್ಟ ಖಂಡಿತ ಆಗೋದಿಲ್ಲ. ಯಾರೇ ಆದರೂ ಸಮಸ್ಯೆಗಳನ್ನ ಎದುರಿಸ್ತಾ ಇದ್ರೆ ನೀವು ನಮಗೆ ತಕ್ಷಣ ಫೋನ್ ಮಾಡಿ ಪರಿಹಾರದ ಮಾರ್ಗೋಪಾಯ ಪಡ್ಕೊಳ್ಳಿ. ದೃಷ್ಟಿ ತಾಗಿದ್ರೆ ನೋಡಿ ಮತ್ತೆ ನಿಮಗೆ ತೊಂದರೆ ಕೊಟ್ಟೇ ಕೊಡುತ್ತೆ. ಅದು ನಿವಾರಣೆಗೆ ಅವಕಾಶವೇ ಕೊಡೋದಿಲ್ಲ. ಅಷ್ಟೇ ಅಲ್ಲ, ನೀವೇನೇ ಮಾಡಿದ್ರೂ ಕೂಡ ನಿಮಗೆ ಪ್ರಯೋಜನ ಆಗೋದೇ ಇಲ್ಲ. ದೃಷ್ಟಿ ತಾಗಿದ್ದಕ್ಕೆ ನಿವಾರಣೆ ಮಾಡಿಲ್ಲ ಅಂದ್ರೆ ಪ್ರಯೋಜನ ಆಗಲ್ಲ. ಹಾಗಾಗಿ ನಮ್ಮ ಸಂಸ್ಥಾನದಲ್ಲಿ ನಿಮ್ಮ ಎಲ್ಲರನ್ನೂ ಗಮನದಲ್ಲಿಟ್ಟುಕೊಂಡು ನಿಮ್ಮ ಜೀವನದ ಉನ್ನತಿ, ಪ್ರಗತಿ ಮತ್ತು ನಿಮ್ಮ ಜೀವನದಲ್ಲಿ ಧನಧಾನ್ಯ, ಸುಖ ಸಮೃದ್ಧಿಯನ್ನು ತುಂಬುವುದಕ್ಕಾಗಿ ತರಲಾಗಿದೆ ಕಣ್ ದೃಷ್ಟಿ ಕವಸಂ. ಈಗಲೇ ಈ ಕವಸಂ ಮನೆಗೆ ತರಿಸಿ ಕೆಟ್ಟ ದೃಷ್ಟಿಯಿಂದ ನಿಮ್ಮವರು ಮತ್ತು ಮನೆಯನ್ನು ಕಾಪಾಡಿಕೊಳ್ಳಿ. ಸ್ಕ್ರೀನ್ನಲ್ಲಿ ಕಾಣಿಸುವ ನಂಬರ್ಗೆ ಈಗಲೇ ಕಾಲ್ ಮಾಡಿ ನಿಮ್ಮ ತೊಂದರೆಗಳನ್ನು ನಮ್ಮ ಜೊತೆ ಹಂಚಿಕೊಳ್ಳಿ. ನಿಮ್ಮ ತೊಂದರೆಗಳನ್ನು ದೂರ ಮಾಡಿಕೊಂಡು ನಿಮ್ಮ ಜೀವನವನ್ನು ಸಫಲವಾಗಿಸಿ ಮತ್ತು ಖುಷಿಯಾಗಿರಿ.